ಹಲೋ ಫ್ರೆಂಡ್ಸ್, ನಮಸ್ತೆ. Namma Aduge Nimma Ruchiಗೆ ಸ್ವಾಗತ. ಹಬ್ಬಕ್ಕೆ ಅಂತ ಬಾಳೆಹಣ್ಣು ತಂದಿರ್ತೀರಾ, ಅದರಿಂದ ನಾವು ಬೇರೆ ರೀತಿಯ ಸ್ವೀಟ್ಸನ್ನು ಮಾಡ್ಕೊಳ್ಬಹುದು. ಇವತ್ತು ನಾನು ನಿಮಗೆ ಬಾಳೆಹಣ್ಣಿನಲ್ಲಿ ಕೇವಲ ಹತ್ತು ನಿಮಿಷದಲ್ಲಿ ರುಚಿಯಾದ burfi ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎರಡು ಬಾಳೆಹಣ್ಣನ್ನು ಈ ರೀತಿ ಸಿಪ್ಪೆ ಸುಲಿದು ಇಟ್ಟಿದ್ದೇನೆ. ಚೆನ್ನಾಗಿ ಬಾಳೆಹಣ್ಣು ಹಣ್ಣಾಗಿರಬೇಕು. ಇದನ್ನು ಚೆನ್ನಾಗಿ ಈ ರೀತಿ ನುಣ್ಣಗೆ ತುರಿದುಕೊಳ್ಬೇಕು. ಅಥವಾ ನೀವು ಮಿಕ್ಸಿ ಜಾರಿಗೆ ಕೂಡ ಹಾಕಿ ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಬೋದು. ಈಗ ಬಾಣಲೆಗೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಅರ್ಧ ಕಪ್ನಷ್ಟು ರವೆ ಇಲ್ಲಿ ಹಾಕ್ತಾ ಇದ್ದೀನಿ. ಒಂದು ಸಣ್ಣ ಕಪ್ನಲ್ಲಿ ಇಲ್ಲಿ ಒಂದು ಕಪ್ನಷ್ಟಿದೆ. ಇದು ನಿಮಗೆ ಕಪ್ಪಳತೆ ಹೇಳೋದಾದರೆ ಅರ್ಧ ಕಪ್ನಷ್ಟು ಆಗುತ್ತೆ. ಇದನ್ನು ನಾವು ಲೈಟಾಗಿ ಒಂದು ನಿಮಿಷ ಹುರಿದ್ರೆ ಸಾಕು, ಅದರ ಒಂದು ಹಸಿ ಸ್ಮೆಲ್ ಹೋಗುವವರೆಗೆ. ತುಂಬ ಜಾಸ್ತಿ ಹುರಿಯೋದೇನು ಬೇಕಾಗಿಲ್ಲ. ಈಗ ಇದು ನೋಡಿ ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನಂತರ ಒಲೆ ಮೇಲೆ ದಪ್ಪ ತಳದ ಪಾತ್ರೆ ಇಟ್ಟು ರವೆ ಅಳೆದ ನಾವು ಕಪ್ ಇದೆಯಲ್ವಾ, ಅದೇ ಕಪ್ನಲ್ಲಿ ಎರಡು ಕಪ್ನಷ್ಟು ನೀರು, ಎರಡು ಕಪ್ನಷ್ಟು ಹಾಲು ಸೇರಿಸ್ಕೊಳ್ಳಿ. ಹಾಲು ಚೆನ್ನಾಗಿ ಒಂದು ಕುದಿ ಬರಬೇಕು. ಈಗ ಹಾಲು ಚೆನ್ನಾಗಿ ಒಂದು ಕುದಿ ಬರ್ತಾ ಇರುವಾಗ ಹುರಿದು ಇಟ್ಕೊಂಡಂತಹ ರವೆಯನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಬೇಕು. ಗಂಟಾಗದಂತೆ ಇದನ್ನು ಕಲಸ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಕಲಸಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಆವಾಗ ಅದಕ್ಕೆ ಬಾಳೆಹಣ್ಣಿನ ಪೇಸ್ಟನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಇದು ಸೇರಿಸಿ ಆದಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಈಗ ನೋಡಿ ಇಷ್ಟು ಗಟ್ಟಿ ಆಗಿದೆ, ಎಲ್ಲ ಬಾಳೆಹಣ್ಣಿನ ಪೇಸ್ಟ್ ಎಲ್ಲ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಒಂದು ಚಿಟಿಕೆ ನಾನು ಕೇಸರಿ ಬಣ್ಣ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಈಗ ಚೆನ್ನಾಗಿ ಇದನ್ನು ಕಲಸಿ ಎಲ್ಲ ಕಡೆಗೆ ಆಗುವಂತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ರವೆಯ ಅಳತೆ ಎಷ್ಟೇ ಅಂದರೆ, ಈ ಕಪ್ನಲ್ಲಿ ನಾನು ಒಂದು ಕಪ್ನಷ್ಟು ರವೆ ತಗೊಂಡಿದ್ನಲ್ವ, ಅದೇ ಕಪ್ನಲ್ಲಿ ನಾನು ಒಂದು ಕಪ್ನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ನೀವು ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು. ನಿಮಗೆ ಜಾಸ್ತಿ ತುಪ್ಪ ಬೇಕು ಅಂದರೂ ಕೂಡ ಹಾಕೋಬೋದು, ಅಥವಾ ನೀವು ತುಪ್ಪನೇ ಹಾಕಲಿಲ್ಲ ಅಂದ್ರೂ ರುಚಿಯಾಗಿ ಬರುತ್ತೆ ಈ burfi. ಈಗ ಗಟ್ಟಿಯಾಗುವವರೆಗೆ ಇದನ್ನು ಸೌಟಲ್ಲಿ ತಿರುಗಿಸ್ತಾ ಇರಿ. ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಇದು ನೀರಾಗುತ್ತೆ ಮತ್ತು ರುಚಿ ನೋಡಿಕೊಂಡು ನೀವು ಬೇಕಾದರೆ ಸಕ್ಕರೆಯನ್ನು ಕೂಡ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸಿಹಿ ಜಾಸ್ತಿ ಬೇಕನ್ನೋರು ಒಂದೆರಡು ಸ್ಪೂನ್ ಸಕ್ಕರೆಯನ್ನು ಜಾಸ್ತಿ ಹಾಕ್ಕೊಳ್ಬೋದು. ಈಗ ನೋಡಿ ಚೆನ್ನಾಗಿ ಬೆಂದು ಒಂದು ಮೂರ್ನಾಲ್ಕು ನಿಮಿಷ ಆದ ಆದಾಗ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ಈಗ ಕೊನೆಯದಾಗಿ ಈ ಥರ ಗಟ್ಟಿಯಾದಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೊನೆಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ನೋಡಿ ಈ ರೀತಿ ಬರಬೇಕು. ಜಸ್ಟ್ ಇದೊಂದು ನಾಲ್ಕೈದು ನಿಮಿಷ ತಗೊಳುತ್ತೆ ಅಷ್ಟೇ, ಬೇಗ ಬೇಗ ಆಗ್ಬಿಡುತ್ತೆ.
ಈ ಥರ ನೋಡಿ, ಸೌಟಲ್ಲಿ ಈ ರೀತಿ ಮಾಡಿದಾಗ ಅದು ಅಂಟಿನ ರೂಪದಲ್ಲಿ ಬರಬೇಕು. ಈಗ ತುಪ್ಪ ಸವರಿದ ತಟ್ಟೆಗೆ ಇದನ್ನು ಹಾಕ್ತಾ ಇದ್ದೀನಿ. ಹಾಕಿದ ಮೇಲೆ ನೋಡಿ ಈ ರೀತಿ ಸ್ವಲ್ಪ ಇದರ ಹಿಂಭಾಗದಲ್ಲಿ ಸ್ವಲ್ಪ ತುಪ್ಪ ಸವರಿಬಿಟ್ಟು ಈ ಥರ ಸಮತಟ್ಟಾಗಿ ಮಾಡ್ಕೊಳ್ಳಿ. ಐದು ನಿಮಿಷ ಇದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಐದು ನಿಮಿಷದಲ್ಲೇ ಗಟ್ಟಿಯಾಗಿಬಿಡುತ್ತೆ ಇದು. ನಂತರ ನೀವು ಬೇಕಾದ ಶೇಪ್ನಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೋದು. ಈಗ ನೋಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ರುಚಿ ರುಚಿಯಾದ ಬಾಳೆಹಣ್ಣಿನ ಬರ್ಫಿ ಕೇವಲ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ. ಸಖತ್ ಟೇಸ್ಟಿ ಆಗಿರುತ್ತೆ ಇದು. ಖಂಡಿತ ನೀವು ಇವತ್ತು ಬಾಳೆಹಣ್ಣಂತೂ ಖಂಡಿತ ಇರುತ್ತೆ ನಿಮ್ಮ ಮನೇಲಿ, ಇವತ್ತೇ ಟ್ರೈ ಮಾಡೋದು ಮರಿಬೇಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.